ಉಪನ್ಯಾಸಕರು ಇಲ್ಲದೆ ವಿದ್ಯಾರ್ಥಿಗಳ ಪರದಾಟ, ಪ್ರತಿಭಟನೆ ಮುಖಾಂತರ ತಹಸೀಲ್ದಾರ್ಗೆ ಮನವಿ. ವಿದ್ಯಾಭ್ಯಾಸಕ್ಕಾಗಿ ವಿದ್ಯಾರ್ಥಿಗಳ ಗೋಳು. ಕನಕಗಿರಿ ಪಟ್ಟಣದ ಶ್ರೀ ಪಂಪಣ್ಣ ಶರಣಪ್ಪ ಗುಗ್ಗುಳ್ ಶೆಟ್ಟರ್ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು ವಿದ್ಯಾರ್ಥಿಗಳು ವಿದ್ಯಾಭ್ಯಾಸಕ್ಕಾಗಿ ಉಪನ್ಯಾಸಕರಿಲ್ಲದೆ ಅಲೆದಾಡುತ್ತಿದ್ದಾರೆ. ಇತ್ತ ಅತಿಥಿ ಉಪನ್ಯಾಸಕರು ಸೇವೆ ಸಲ್ಲಿಸುತ್ತಿದ್ದವರು ಈಗ ಹೋರಾಟದಲ್ಲಿ ಪ್ರಸ್ತುತ ಇದ್ದು ಅವರ ವಿದ್ಯೆಗೆ ಕೊರತೆಯಾಗುತ್ತಿದೆ ಎಂದು ವಿದ್ಯಾರ್ಥಿಗಳು ಸೇರಿ ಕಾಲೇಜ್ ಇಂದ ತಹಸೀಲ್ದಾರ್ ಕಚೇರಿಯವರೆಗೆ ಬಂದು ರಾಜ್ಯ ಸರ್ಕಾರದ ವಿರುದ್ಧ ಧಿಕ್ಕಾರದ ಘೋಷಣೆ ಕೂಗುತ್ತಾ ಗ್ರೇಡ್ 2 ತಹಸೀಲ್ದಾರ್ ವಿಎಚ್ ಹೊರಪೇಟೆ ಅವರಿಗೆ ಮನವಿ ಪತ್ರ ಸಲ್ಲಿಸಿದರು. ಈ ವೇಳೆ ಮಾತನಾಡಿದ ವಿದ್ಯಾರ್ಥಿನಿ ವೀಣಾ, ವಿದ್ಯಾರ್ಥಿಗಳು ತರಗತಿಗಳು ನಡೆಯದೇ ಇರುವ ಕುರಿತು ಸರ್ಕಾರ ಪ್ರಥಮ ದರ್ಜೆ ಕಾಲೇಜ್ ಕನಕಗಿರಿಯ ಬಿಕಾಂ, ಬಿಎ ಜರ್ನಲಿಸಂ ವಿದ್ಯಾರ್ಥಿಗಳು ಎಲ್ಲರೂ ಸೇರಿ ಯಾವುದೇ ತರಗತಿಗಳು ನಡೆಯುತ್ತಿಲ್ಲ ಎಂದು ಆಗ್ರಹಿಸಿ ಅತಿಥಿ ಉಪನ್ಯಾಸಕರನ್ನ ಅವರ ಬೇಡಿಕೆಗಳ ಈಡೇರಿಕೆಗಾಗಿ ತರಗತಿಗಳನ್ನು ಬಹಿಷ್ಕರಿಸಿ ಮುಷ್ಕರವನ್ನು ಕೈಗೊಂಡಿದ್ದಾರೆ ಎಂದರು. ಈ ವೇಳೆ ಕಾಲೇಜು ಯುವ ಉತ್ತೇಜನ ಸೇವಾ ಪಡೆ ಸಂಘಟನೆಯ ವಿದ್ಯಾರ್ಥಿಗಳಾದ ಬಸವರಾಜ ರೆಡ್ಡಿ, ಯೋಗಿ ಹೊನ್ನೂರು, ಹುಸೇನ್, ಇಸ್ಮಾಯಿಲ್, ಕಿರಣ್, ಗಿರಿರಾಜ್ ಸೇರಿದಂತೆ ಇನ್ನೂ ಅನೇಕ ವಿದ್ಯಾರ್ಥಿಗಳು ಉಪಸ್ಥಿತರಿದ್ದರು.
23-11-2023ರಿಂದ ಅತಿಥಿ ಉಪನ್ಯಾಸಕರು ಅವರ ಬೇಡಿಕೆ ಈಡೇರಿಕೆಗೋಸ್ಕರ ಅನಿರ್ದಿಷ್ಟಾವಧಿ ಧರಣಿ ಮಾಡ್ತಿದ್ದಾರೆ. ಸೊ ಇದರಿಂದಾಗಿ ನಮ್ಮ ಕಾಲೇಜಲ್ಲಿ ಆಲ್ಮೋಸ್ಟ್ 75% ಕ್ಲಾಸ್ ನಡೀತಾ ಇಲ್ಲ. ನಮ್ಗೆ ಪರ್ಮನೆಂಟ್ ಆಗಿರೋದು ಗೆಸ್ಟ್ ಲೆಕ್ಚರ್, ಪರ್ಮನೆಂಟ್ ಆಗಿರೋದು ಬರೀ 4ರಿಂದ 5 ಜನ ಲೆಕ್ಚರರ್ಸ್ ಮಾತ್ರ. ಎಕನಾಮಿಕ್ಸ್ ಆಗಿರ್ಬೋದು, ಕನ್ನಡ, ಹಿಸ್ಟ್ರಿ ಮಾತ್ರ ನಡೀತಿರೋದು. ಅದು ಬಿಟ್ಟರೆ ಬೇರೆ ಯಾವುದು ಕಂಪ್ಲೀಟ್ ಆಗಿ ನಡೀತಾ ಇಲ್ಲ. Because ನಾವೆಲ್ಲ ಗೆಸ್ಟ್ ಲೆಕ್ಚರ್ಸ್ ಮೇಲೆ ಡಿಪೆಂಡ್ ಆಗಿರೋದು. ನಮ್ಮ ಕಾಲೇಜ್ನಲ್ಲಿ 90% ಗೆಸ್ಟ್ ಲೆಕ್ಚರ್ ಬೇಕಾಗಿರೋದ್ರಿಂದ ನಮಗೆ ತುಂಬ ಪ್ರಾಬ್ಲಮ್ ಆಗ್ತಿದೆ. ಇಲ್ಲ, ಒಂದು ಸರ್ಕಾರ ಇದಕ್ಕೆ ಪರ್ಮನೆಂಟ್ ಆಗಿ ಏನಾದರೂ ಸೊಲ್ಯೂಷನ್ ಕೊಡಬೇಕು, ಇಲ್ಲ ಅವ್ರ ಬೇಡಿಕೆನ ಈಡೇರಿಕೆ ಮಾಡಬೇಕು. Because ಪ್ರತಿ ವರ್ಷನೂ ಇದೇ ಆಗ್ತಿದೆ. ಪ್ರತಿ ವರ್ಷನೂ ಅವ್ರು ಧರಣಿ ಮಾಡ್ತಿದ್ದಾರೆ. ಅವ್ರು ಏನೋ ಒಂದು ತಾತ್ಕಾಲಿಕವಾಗಿ ಅವರು ಏನೋ ಒಂದು ತಾತ್ಕಾಲಿಕವಾಗಿ ಡಿಸಿಷನ್ ತಗೋತಾರ. ಸೊ ಅಷ್ಟೇ ಆಗ್ತಿದೆ. ಇಲ್ಲ, ಇದಕ್ಕೆ ಒಂದು ಪರ್ಮನೆಂಟ್ ಏನು ಪರಿಹಾರ ಕೊಡಬೇಕು. ಇಲ್ಲ ಅಂದ್ರೆ ನಮಗೆ ಪರ್ಮನೆಂಟ್ ಲೆಕ್ಚರರ್ಸ್ ಅವ್ರನ್ನೇ ಪರ್ಮನೆಂಟ್ ಆಗಿ ನಮಗೆ ಕೊಡ್ಬೇಕಾಗುತ್ತಾ. ಅದನ್ನು ಒಂದು ಪ್ರಾಬ್ಲಮ್. 14,000 ಜನ ಗೆಸ್ಟ್ ಲೆಕ್ಚರರ್ಸ್ ಸ್ಟ್ರೈಕ್ ಮಾಡ್ತಿರೋದ್ರಿಂದ ಪರ್ಮನೆಂಟ್ ಮಾಡೋಕ್ಕಾಗ್ತಿಲ್ಲ ಅಂತಾನೂ ಗೊತ್ತು. ಬಟ್ ಅದಕ್ಕೆ ಏನಾದರೂ ಆಲ್ಟರ್ನೇಟಿವ್ ಆಗಿ ಏನಾದರೂ ಮಾಡಿದರೆ ನಮಗೆಲ್ಲ ಯೂಸ್ ಆಗುತ್ತೆ ಅಂತ ನಾನು ಈ ಮೂಲಕ ಸರ್ಕಾರಕ್ಕೆ ಮನವಿ.
ಈ ಹಿಂದೆ
ನಾವೇ ಸೆಮಿನಾರ್ಸ್ನ ಮಾಡ್ಕೋತಾ ಇದ್ವಿ, ನಮ್ಮ ಪಾಡಿಗೆ ನಾವು ಸೆಮಿನಾರ್ಸ್ ಮಾಡ್ಕೋತಾ ಇದ್ವಿ.
ಹಾಂ,
ಆಮೇಲೆ ನಾವು ಸೀನಿಯರ್ಸ್ ಏನಿದ್ವಲ್ಲ, ಜೂನಿಯರ್ಸ್ಗೆ ಹೋಗಿ ಟೀಚ್ ಮಾಡಿದ್ದೀವಿ. ಸೊ ಇಷ್ಟೆಲ್ಲ ಪ್ರಾಬ್ಲಮ್ ಆಗುತ್ತೆ. ನಾವು ಟೀಚ್ ಮಾಡೋದಕ್ಕೂ ಆಮೇಲೆ ಸರ್ಸ್ ಟೀಚ್ ಮಾಡೋದಕ್ಕೂ ಭಾಳ ಡಿಫ್ರೆನ್ಸ್ ಆಗುತ್ತೆ. ಸೊ ನಾವೇನು ಮಾಡ್ತಿದ್ವಿ, ನಾವು ಇವಾಗ ಸೆಕೆಂಡ್ ಇಯರ್ ಆಗಿರ್ಬೋದು, ಫೈನಲ್ ಇಯರ್ ಆಗಿರ್ಬೋದು, ಸೊ ಫೈನಲ್ ಇಯರು, ಸೆಕೆಂಡ್ year ಮತ್ತು ಫಸ್ಟ್ ಇಯರ್ಗೆ ಸೆಮಿನಾರ್ ಮಾಡಿದ್ದೀವಿ. ಆಮೇಲೆ ಇವಾಗ NEP syllabus ಆಗಿರೋದ್ರಿಂದ ಹೊಸ ಹೊಸದಾಗಿ ಇಂಟ್ರೊಡ್ಯೂಸ್ ಮಾಡ್ಕೊಡ್ತಿದ್ದಾರೆ. ಸೊ ಹಂಗಾಗಿ ನಮ್ಗೆ ಅದ್ರ ಬಗ್ಗೆ ಕರೆಕ್ಟಾಗಿ ಗೊತ್ತಾಗಿಲ್ಲ. ನಮ್ಗೆ ಎಷ್ಟು ಗೊತ್ತು ನಾವು ಅದನ್ನ ಜೂನಿಯರ್ಸ್ಗೆ ಟೀಚ್ ಮಾಡಿದ್ದೀವಿ.
ಅದೇ ನಿಮ್ಮ ಪ್ರಾಂಶುಪಾಲರು ಅಡ್ಜಸ್ಟ್ಮೆಂಟ್ ಮಾಡಿ ಶಿಕ್ಷಕ.
ಅದೇ ಅದು ಹೇಳಿದ್ರು ಅವರು, ತುಂಬಾ ಸತಿ ಗೆಸ್ಟ್ ಲೆಕ್ಚರರ್ಸ್ಗೆ ಮತ್ತೆ ಪ್ರಿನ್ಸಿಪಲ್ಸ್ಗೆ ಮೀಟಿಂಗ್ ಆಗಿದ್ರು ಕೂಡ ಇವಾಗ ಗೆಸ್ಟ್ ಲೆಕ್ಚರ್ಸ್ಗೂ ಏನು ಇದು ಮಾಡೋಕ್ಕಾಗಲ್ಲ, because ಅವ್ರಿಗೂ ಅವ್ರದ್ದೇ ಬೇಡಿಕೆ ಇರುತ್ತಾ, ಸರ್ಸ್ಗೂ ಇರುತ್ತೆ. ಸೊ ಹಂಗಾಗಿ ಗೆಸ್ಟ್ ಲೆಕ್ಚರ್ಸ್ ಮತ್ತೆ ಪರ್ಮನೆಂಟ್ ಲೆಕ್ಚರರ್ಸ್ ಮಧ್ಯೆ ವಿದ್ಯಾರ್ಥಿಗಳ ಜೀವನ ನಾವು ಶೈಕ್ಷಣಿಕವಾಗಿ ಬಹಳ ಹಿಂದುಳಿತಿದೀವಿ. ಸೊ ಹಂಗಾಗಿ ನಾನು ಗೌರ್ಮೆಂಟಿಗೆ ರಿಕ್ವೆಸ್ಟ್ ಮಾಡಿಸೋದಂದ್ರೆ, ಬರೀ ನಾವು ಮಾತ್ರ ಅಲ್ಲ, ಕರ್ನಾಟಕದಲ್ಲಿ ತುಂಬಾ ಜನ ವಿದ್ಯಾರ್ಥಿಗಳು ಇದೇ ತರ ಪರದಾಡ್ತಾ ಇದ್ದಾರೆ. ಸೊ ಏನಾದ್ರೂ ಒಂದು ಬೇಗ ಡಿಸಿಷನ್ ತಗೊಂಡ್ರೆ ಮಕ್ಕಳ ಭವಿಷ್ಯಕ್ಕೆ ಉತ್ತಮವಾದ.